Open the IBPS, type the IBPS and IBPS ಅಂತ ಟೈಪ್ ಮಾಡಿ ಓಪನ್ ಮಾಡಿ. ನೀವು ನೋಡ್ಬೋದು CRP RRB ಅಂತಿದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ನೀವು ಇಲ್ಲಿ ಬಂದು ಕ್ಲಿಕ್ ಮಾಡಿದರೆ ನಿಮಗೆ CRP 14 ಸಿಗುತ್ತಾ. ಇಲ್ಲಿ POದು ಮತ್ತು ಕ್ಲರ್ಕಿಂದು ಎರಡರದ್ದು ಅಪ್ಲಿಕೇಶನ್ ಲಿಂಕ್ ಇದೆ. ಇದು ಕ್ಲರ್ಕಿನ ಅಪ್ಲಿಕೇಶನ್ ಲಿಂಕ್, ಕೆಳಗೆ ಆಫೀಸರ್ ಸ್ಕೇಲ್ ಬಗ್ಗೆ ಸ್ಕೇಲಿಂದು ಕೊಟ್ಟಿದ್ದಾರೆ ಅವರು. ಓಕೆ, ನೀವು ಇಲ್ಲಿ ಇಂಪಾರ್ಟೆಂಟ್ ಡೇಟ್ಸ್ ಕೂಡ ನೋಡ್ಬೋದಾಗಿದೆ. ನೀವು PO application ಹಾಕಬೇಕಾದ್ರೆ ಇಲ್ಲಿ ಕ್ಲಿಕ್ ಮಾಡಿದರೆ PO application ಕೂಡ ಹಾಕ್ಬೋದು. ಓಕೆನಾ? ಓಕೆ, ಈಗ ನಾವು ಕ್ಲರ್ಕ್ ಅಪ್ಲಿಕೇಶನ್ ಹಾಕ್ತಾ ಇರೋಂದ್ರೆ ಕ್ಲಿಕ್ ಮಾಡಿ. ಇದನ್ನು ಕ್ಲಿಕ್ ಮಾಡಿದಾದಮೇಲೆ ಕ್ಲಿಕ್ here for registration ಅಂತ ಬರ್ತಿದೆ. ಓಕೆ, ಫಸ್ಟ್ ನೀವು ಏನು ಮಾಡಬೇಕಂದ್ರೆ ಫಸ್ಟ್ ನೇಮ್ ಅಂತ ಹೇಳಿ ಕೊಟ್ಟಿದ್ದಾರೆ. ಇಲ್ಲಿ ನಿಮ್ಮ ನೇಮನ್ನು ಹಾಕಿ, ನಾನು ಕೂಡ ಹಾಕ್ತಿದ್ದೇನೆ. Okay, confirm the first name, ಅದನ್ನು ಸೇಮ್ ಫಿಲ್ ಮಾಡಿ. ಮಿಡಲ್ ನೇಮ್ ಏನಾದರೂ ಇದ್ದರೆ ಮಿಡಲ್ ನೇಮ್ ಕೂಡ ನೀವು ಹಾಕ್ಬೋದು, ಇಲ್ಲದೆ ಹೋದರೆ ಅದನ್ನು ಸ್ಕಿಪ್ ಮಾಡಿ. ಲಾಸ್ಟ್ ನೇಮ್ ಏನಿದೆಯಲ್ಲ ಅದನ್ನು ಲಾಸ್ಟ್ ನೇಮ್ ಹಾಕಿ, ಇಲ್ಲಿ ಕೂಡ ಲಾಸ್ಟ್ ನೇಮನ್ನು ಹಾಕ್ಬೋದು. ಓಕೆ, ಅದು ಫುಲ್ ನೇಮ್ ಆಲ್ರೆಡಿ ನೀವೇನು ಫಿಲ್ ಮಾಡಿದ್ರೆ ಅದನ್ನು ತೋರಿಸ್ತಾ ಇದೆ ಈಗ. ಓಕೆ, ನೆಕ್ಸ್ಟ್ ನೀವು ಮೊಬೈಲ್ ನಂಬರ್ ನಿಮ್ಮದೇನಿದೆಯಲ್ಲ OTP ಬರಲಿಕ್ಕೆ ಇದು ಅದನ್ನು ಹಾಕ್ಬೋದು ಇಲ್ಲಿ. ಓಕೆ, ಮೊಬೈಲ್ ನಂಬರನ್ನು ಹಾಕ್ತಿದ್ದೀನಿ ನಾನು ಎಕ್ಸಾಂಪಲ್ಗೆ. ಓಕೆನಾ? ಎಕ್ಸಾಂಪಲ್ ನೀವು ನಿಮ್ಮ ಮೊಬೈಲ್ ನಂಬರ್ ಹಾಕಿ, ಅಲ್ಟರ್ನೇಟಿವ್ ಮೊಬೈಲ್ ನಂಬರ್ ಕೂಡ ಹಾಕ್ಬೋದು. ನೆಕ್ಸ್ಟ್ ಇಮೇಲ್ ಹಾಕಬೇಕು, ಡೊಮೇನ್ ಸೆಲೆಕ್ಟ್ ಮಾಡ್ಕೊಳ್ಳೋದಿದೆ. ಓಕೆ, ಕನ್ಫರ್ಮೇಷನ್ ಇಮೇಲ್ ಇದೆ, ಅದನ್ನು ಕೂಡ ಹಾಕ್ಬೋದು. ನೆಕ್ಸ್ಟು ಸೆಕ್ಯೂರಿಟಿ ಕೋಡು ಫಿಲಪ್ ಮಾಡಬೇಕು. Okay, next save and next ಕೊಡಿ. ಓಕೆ, ನಿಮ್ಮ ಜಿಮೇಲ್ಗೆ ರಿಜಿಸ್ಟ್ರೇಷನ್ ನಂಬರ್ ಮತ್ತು ಪಾಸ್ವರ್ಡ್ ಬಂದಿರುತ್ತೆ. ನೀವು ಇನ್ ಕೇಸ್ ಆಫ್ಟರ್ ಏನಾದರೂ ಮತ್ತೆ ಅಪ್ಲೈ ಆಫ್ ಮಾಡಿ ಹಾಕಬೇಕಂದ್ರು ಇಲ್ಲಿ ಫೋಟೋ ಅಪ್ಲೋಡ್ ಮಾಡ್ತೀರಾ. ಓಕೆ, ಲೈವ್ ಫೋಟೋ ಇದೆ, ಅದು ಕ್ಯಾಪ್ಚರ್ the live photo. ಅದನ್ನು ಕ್ಲಿಕ್ ಮಾಡಲಿಕ್ಕೆ ಫೋನಲ್ಲಿ ಹಾಕಬೇಕಂದ್ರೆ ಅಲ್ಲಿ ಕೆಳಗಿದೆ ಎಲ್ಲ ಸ್ಕ್ಯಾನ್ ಮಾಡಬೇಕು, ಅಂದಾಗ ಅದು ಓಪನ್ ಆಗುತ್ತಾ ಗೂಗಲ್ನಲ್ಲಿ ಸ್ಕ್ಯಾನ್ ಮಾಡಿದರೆ. ಓಕೆ, ಇದಾದಮೇಲೆ ನಿಮ್ಮ ಸೈನ್ ಅಪ್ಲೋಡ್ ಮಾಡೋದಿರುತ್ತೆ. ಸೈನ್ನ ಫೈಲ್ ಚೂಸ್ ಮಾಡ್ತೀರಿ, ಸೈನ್ ಹಾಕಿ ಅಪ್ಲೋಡ್ ಮಾಡಿ ನೆಕ್ಸ್ಟ್ ಕೊಟ್ಟರೆ, ಓಕೆ, ನೆಕ್ಸ್ಟ್ ಕೊಟ್ಟರೆ ಅದು ಕನ್ಸಿಡರ್ ಮಾಡುತ್ತೆ. ಓಕೆ, ನೆಕ್ಸ್ಟ್ ಬಂದುಬಿಟ್ಟು ಬೇಸಿಕ್ ಡೀಟೇಲ್ಸನ್ನು ಅಪ್ಲೋಡ್ ಮಾಡೋದಿದೆ. ಯಾವ ಪೋಸ್ಟಿಗೆ ಅಪ್ಲೈ ಮಾಡಬೇಕಂತಿದ್ದೀರಲ್ಲ ಅದನ್ನು ಕ್ಲಿಕ್ ಮಾಡಿ. ಓಕೆ, ನೆಕ್ಸ್ಟ್ ನಿಮ್ಮ ಕ್ಯಾಟಗರಿ ಜನರಲ್ ಇದ್ದರೆ ಜನರಲ್, OBC ಇದ್ದರೆ OBC, SC ST ಇದ್ದರೆ SC ST. Next, are you person with benchmark disability ಇದೆ, ಎಸ್ ಅಂತಿದ್ದರೆ ಎಸ್ ಅಂತ ಕೊಡಿ, ಅದನ್ನೆಲ್ಲ ಫಿಲ್ ಮಾಡಬೇಕಾಗುತ್ತೆ. ಇಲ್ಲದೇ ಇದ್ದರೆ ನೋ ಅಂತ ಕೊಡಬೇಕಾಗುತ್ತೆ. ಓಕೆ, ಎಸ್ ಅಂತ ಕೊಟ್ಟರೆ ಟೈಪ್ ಆಫ್ ಡಿಸಬಿಲಿಟಿ ಇದನ್ನೆಲ್ಲ ಫಿಲ್ ಮಾಡಬೇಕಾಗುತ್ತೆ. ಓಕೆ, ನೀವು ಇನ್ಫಾರ್ಮೇಷನ್ ಪ್ರೊವೈಡ್ ಮಾಡಬೇಕಾಗುತ್ತೆ. ಅಲ್ಲಿ ಗೈಡ್ಲೈನ್ಸ್ ಕೂಡ ಕೊಟ್ಟಿದ್ದಾರೆ ಅವರು, ಅದನ್ನು ಕೂಡ ನೀವು ನೋಡ್ಬೋದು. ನೆಕ್ಸ್ಟ್ ಇಲ್ಲಿ ಹಾಂ, ಇಲ್ಲಿ do you belong minority community? Okay, black ಏನು ಬಂದಿದೆಯಲ್ಲ ಅದನ್ನು ಕ್ಲಿಕ್ ಮಾಡಿದರೂ ನಾವು ಕ್ಲಿಕ್ ಆಗೋದಿಲ್ಲ ಅದು, ಯಾಕಂದರೆ ನೀವು ನೋ ಅಂತ ಕೊಟ್ಟಿರೋದಕ್ಕೆ. ಇಲ್ಲಿ PRD act ಪ್ರಕಾರ ಅಂತ ಕೇಳಿದೆ, ಅದನ್ನು ಕೂಡ ನೀವು ನೋ ಅಂತ ಕ್ಲಿಕ್ ಮಾಡಿ. ಓಕೆ, ನೋ ಅಂತ ಕ್ಲಿಕ್ ಮಾಡಿದರೆ ಅದು ತೆಗೆದುಕೊಳ್ಳುತ್ತೆ. ಎಸ್ ಅಂತ ಕ್ಲಿಕ್ ಮಾಡಿದರೆ ನೀವು ಅದರ ಡೀಟೇಲ್ಸ್ ಕೊಡಬೇಕಾಗುತ್ತೆ, ನೆಕ್ಸ್ಟ್ ಅವು ಓಪನ್ ಆಗ್ತಾ, ಇಲ್ಲದೇ ಇದ್ದರೆ ಅವು ಓಪನ್ನೇ ಆಗೋದಿಲ್ಲ. ಓಕೆ, ನೆಕ್ಸ್ಟ್ ನೀವು ರಿಲಿಜಿಯನ್ ನಿಮ್ದು ಯಾವುದಿದೆ ಎಲ್ಲ ಅದನ್ನು ಸೆಲೆಕ್ಟ್ ಮಾಡ್ಕೋಬೋದು. ಹಿಂದೂಯಿಸಮ್, ಮೈನಾರಿಟಿ, ಎಸ್ ಅಂತಿದ್ರೆ ಎಸ್ ಅಂತ ಕೊಡಿ, ಇಲ್ಲಾಂದರೆ ನೋ ಅಂತ ಕೊಡಿ ಸಿಂಪಲ್ಲಾಗಿ. Okay, next belong, okay, no ಅಂತ ಕೊಟ್ಟಾದಮೇಲೆ ನೀವು ಗೌರ್ಮೆಂಟ್ ಎಂಪ್ಲಾಯಿ ವರ್ಕ್ ಮಾಡ್ತಿದ್ದೀರ ಅನ್ನೋದ್ರ ಡೀಟೇಲ್ಸ್ ಅದು. ವರ್ಕಿಂಗ್ ಎಂಪ್ಲಾಯಿ ಆಗಿದ್ದರೆ ಎಸ್ ಅಂತ ಕೊಡಿ, ಇಲ್ಲದೇ ಇದ್ದರೆ ನೋ ಅಂತ ಕೊಡಿ. ಎಕ್ಸ್ ಸರ್ವಿಸ್ ಮ್ಯಾನ್ ಅಂತ ಕೇಳ್ತಾ ಇದೆ. ಎಕ್ಸ್ ಸರ್ವಿಸ್ ಮ್ಯಾನ್ ಎಸ್ ಅಂತಿದ್ದರೆ ಎಸ್ ಅಂತ ಕೊಡಿ, ಇಲ್ಲದೆ ಹೋದರೆ ನೋ ಅಂತ ಕೊಡಿ. ಓಕೆನಾ? ಅದರದ್ದು ಡೀಟೇಲ್ಸು ಕೊಟ್ಟಿದ್ದಾರೆ ಅವರು ನೋಟಿಫಿಕೇಷನಲ್ಲಿ. ಓಕೆ, ಎಸ್ ಅಂತ ಕೊಟ್ಟರೆ ಅದರ ಡೀಟೇಲ್ಸ್ ಕೊಡಬೇಕಾಗುತ್ತೆ, ಲೈಕ್ ಡೇ, ಮಂತ್, ಇಯರ್, ಎಷ್ಟು ವರ್ಷದಿಂದ ಸರ್ವಿಸ್ ಮಾಡಿದ್ದೀರಾ ಅನ್ನೋದ್ರ ಬಗ್ಗೆ ಎಲ್ಲ. ನೋ ಅಂತ ಕೊಟ್ಟರೆ ಅದೆಲ್ಲ not necessary ಇರುತ್ತೆ ಹಾಗೆ. Okay, ex service man. Okay, next minority citizenship India select ಮಾಡ್ತೀರಿ. ಯಾವ ಫಸ್ಟ್ ಟೈಮ್ ಆಗಿದ್ದರೆ ನೋ ಅಂತ ಕೊಡಿ, ಅಥವಾ ನೀವು ಏನಾದ್ರು ಮುಂಚೆ ಏನಾದರೂ ಬರೆದಿದ್ರೆ ಇದನ್ನು ನೀವು ಅಟೆಂಪ್ಟ್ಸನ್ನು ಬರೀಬೋದು ಅಲ್ಲಿ. Okay, how much attempts you have ಈ ಥರ ಕೇಳ್ತಿದೆ ಅದು. ಎರಡಾಗಿದ್ದರೆ, ಮೂರಾಗಿದ್ದರೆ, ಯಾವುದನ್ನು ಬರ್ದಿದ್ರಿ, ಎಷ್ಟನೇದಕ್ಕೆ ಬರ್ದಿದ್ರಿ ಅಂತ ಎಲ್ಲ ಡೀಟೇಲ್ಸ್. ಓಕೆ, ನೆಕ್ಸ್ಟ್ ನೀವು ಅಪ್ಲೈ ಮಾಡಬೇಕಂತಿರೋ, ಓಕೆ, ಸ್ಟೇಟ್ ಮತ್ತು UT related ಕೇಳ್ತಾ ಇದೆ ಅದು. ಇಲ್ಲಿ ನೀವು ಓಕೆ, ನೀವು ಇದನ್ನೆಲ್ಲ ಕ್ಲಿಕ್ ಮಾಡೋದಾದಮೇಲೆ how you would like to to the presented you. Okay, medium, which medium ನೀವು ಕ್ಲಿಕ್ ಮಾಡಬೇಕಂತಿದ್ದೀರಾ. ಪರ್ಸ್ನಲ್ ಡೀಟೇಲ್ಸ್ ಇದೆ ಅದು. ಡೇಟ್ ಆಫ್ ಬರ್ತ್, ನಿಮ್ಮ ಡೇಟ್ ಆಫ್ ಬರ್ತನ್ನು ಪ್ರೊವೈಡ್ ಮಾಡಬೇಕಾಗಿರುತ್ತೆ, ಮಂತು, ಡೇಟು, ಇಯರನ್ನು. Okay, gender male, year. Okay, ಅದೇ ಕ್ಯಾಲ್ಕುಲೇಟ್ ಮಾಡುತ್ತೆ. ಗೆಂಡರು ಮೇಲು ಫಿಮೇಲ್ ಅಂತೇಳಿ ಮೇಲನ್ನು.
ಜೆಂಡರ್ ಮೇಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. Next marital status, married unmarried ಅಂತೆಲ್ಲ ಕೇಳ್ತೈತೆ. ಓಕೆ, ಅನ್ಮ್ಯಾರಿಡ್ ಅಂತ ಕ್ಲಿಕ್ ಮಾಡಿ. ಆಲ್ಮೋಸ್ಟ್ ಸ್ಟೂಡೆಂಟ್ಸ್ ಇರ್ತಾರೆ, ಸೊ ಮ್ಯಾರಿಡ್ ಇದ್ದರೆ ಮ್ಯಾರಿಡ್ ಅಂತಲೂ ಕ್ಲಿಕ್ ಮಾಡ್ಬೋದು. ನೆಕ್ಸ್ಟ್ ಆಧಾರ್ ಕಾರ್ಡ್ ನಂಬರ್, ನಿಮ್ಮದು ಆಧಾರ್ ಕಾರ್ಡ್ ನಂಬರನ್ನು ಪ್ರೊವೈಡ್ ಮಾಡಬೇಕಿರುತ್ತೆ. ಆಧಾರ್ ವೆರಿಫಿಕೇಷನ್ ಎಸ್ ಅಂತ ಕೊಡಿ. ನೆಕ್ಸ್ಟ್ ಪ್ಯಾನ್ ಕಾರ್ಡ್ ನಂಬರ್ ಇದೆ, ಪ್ಯಾನ್ ಕಾರ್ಡ್ ನಂಬರನ್ನು ಪ್ರೊವೈಡ್ ಮಾಡಿ. ಓಕೆ, ಆಧಾರ್ ವೆರಿಫಿಕೇಷನ್ ನೀವು ಏನು ಕೊಟ್ಟಿರ್ತೀರಲ್ಲ ಅದೇ ನಂಬರ್ನ ವೆರಿಫೈ ಆಗುತ್ತೆ ಅದು ಎಕ್ಸಾಮ್ ಟೈಮ್ನಲ್ಲಿ. Okay, to the twin brother ಇದ್ದರೆ ಎಸ್ ಅಂತ ಕೊಡ್ಬೋದು, ಇಲ್ಲದೇ ಇದ್ದರೆ ನೋ ಅಂತ ಕೊಟ್ಟರೆ ಅವರು ಡೀಟೇಲ್ಸ್ ಫಿಲ್ ಮಾಡೋದಿರೋದಿಲ್ಲ. ಸೊ ಓಕೆ, ಫಾದರ್ಸ್ ನೇಮ್ ಮತ್ತು ಮದರ್ಸ್ ನೇಮ್ ಅಂತಿದೆ, ಫಾದರ್ಸ್ ನೇಮನ್ನು ಫಿಲ್ ಮಾಡಿ. ನೆಕ್ಸ್ಟ್ ಮದರ್ಸ್ ನೇಮನ್ನು ಕೂಡ ಫಿಲ್ ಮಾಡಿ. ಓಕೆ, ಅಡ್ರೆಸ್ ಫಾರ್ ಕರೆಸ್ಪಾಂಡೆನ್ಸ್ ಅಂತಿದೆ, ತಾತ್ಕಾಲಿಕವಾಗಿರುವಂಥದ್ದು, ಅದನ್ನು ಕೂಡ ಕ್ಲಿಕ್ ಮಾಡ್ಬೋದು ನೀವು. ಓಕೆ, ನಿಮ್ಮ ಅಡ್ರೆಸ್ ಫಿಲ್ ಮಾಡಿದಾದಮೇಲೆ ನಿಮ್ಮ ಸ್ಟೇಟು, ಡಿಸ್ಟಿಕ್ಕು ಅನ್ನೆಲ್ಲ ಸೆಲೆಕ್ಟ್ ಮಾಡೋದಿದೆ. Okay, permanent address same as ಅಂತ ಕೊಟ್ಟರೆ ಅದೇ ತೆಗೆದುಕೊಳ್ಳುತ್ತೆ. ಇಲ್ಲದೆ ಹೋದರೆ ನೀವು ಫಿಲ್ ಮಾಡಿ, ಸಪ್ರೇಟ್ ಇದ್ದರೆ ಮತ್ತೆ ಫಿಲ್ ಮಾಡಬೇಕಾಗುತ್ತೆ ಅಷ್ಟೇ. ಓಕೆ, ಇದೆಲ್ಲ ಆದಮೇಲೆ ನೆಕ್ಸ್ಟ್ ನಿಮ್ಮದು ಲಾಸ್ಟ್ ಎಜುಕೇಷ್ನಲ್ ಕ್ವಾಲಿಫಿಕೇಷನ್ ಒಂದಿದೆ, ಅದಾದಮೇಲೆ ಡಾಕ್ಯುಮೆಂಟ್ಸ್ ಅಪ್ಲೋಡ್, ಆಮೇಲೆ ಫೀ ಪೇಮೆಂಟ್ ಅಷ್ಟೇ ಬ್ಯಾಲೆನ್ಸ್ ಇರೋದು. ಓಕೆ, ವ್ಯಾಲಿಡೇಟ್ your details ಅಂತ ಕೊಡ್ತೀರಿ, ವೆರಿಫೈ ಆಗಿದೆ, ಓಕೆ ಅಂತ ಕೊಡಿ. ನೆಕ್ಸ್ಟ್ ಸೇವ್ ಆ್ಯಂಡ್ ನೆಕ್ಸ್ಟ್ ಅಂತ ಕೊಡಿ. ಓಕೆ, ನೆಕ್ಸ್ಟ್ ನಿಮ್ಮದು SSLC graduation ಡೀಟೇಲ್ಸನ್ನು ಫಿಲ್ ಮಾಡೋದಿದೆ. ಇದರಲ್ಲಿ ಏನು ನಿಮ್ಮದು 10th marks ಕಾರ್ಡ್ನಲ್ಲಿ ಕೊಟ್ಟಿದ್ದಾರಲ್ಲ ಮೇಲ್ಗಡೆ, ಅದೇ ಬೋರ್ಡ್ ಆಗಿರುತ್ತೆ, ಅದನ್ನು ನೀವು ಇಲ್ಲಿ ಫಿಲ್ ಮಾಡಬೇಕಾಗುತ್ತೆ. ಓಕೆ, ನೆಕ್ಸ್ಟ್ ಗ್ರ್ಯಾಜುಯೇಷನ್ದು ಹಾಗೆ ಇರುತ್ತೆ, ಅದ್ರದ್ದು ಡೇಟ್ ಆಫ್ ಪಾಸಿಂಗ್ ಅದನ್ನು ಫಿಲ್ ಮಾಡ್ತೀರಿ, ಇಯರ್ ಯಾವುದು, ಮಂತ್ ಯಾವುದು ಮತ್ತು ಡೇಟ್ ಯಾವುದು ಅಂತ ಹೇಳಿ. Okay, next graduation. Okay, graduation in university ನೇಮನ್ನು fill ಮಾಡ್ತೀರಿ. ಆಮೇಲೆ ಯಾವ ಸ್ಟ್ರೀಮ್ ಅಂತ ಸೆಲೆಕ್ಟ್ ಮಾಡಬೇಕಿರುತ್ತೆ, ಬ್ಯಾಚುಲರ್ ಆಫ್ ಸೈನ್ಸಾ ಕಾಮರ್ಸಾ ಅಂಥೇಳಿ. ಸ್ಪೆಷಲೈಸೇಷನ್ ಮ್ಯಾಥಮೆಟಿಕ್ಸ್ ಇದೆ, ಅದು ನಿಮ್ಮದು BCom ಆಗಿದ್ದರೆ BCom ಅಂತ ಬರುತ್ತೆ ಅದು. ಓಕೆ, ಮತ್ತು ಇಲ್ಲಿ ಗ್ರ್ಯಾಜುಯೇಷನ್ ಪಾಸಿಂಗ್ ಇಯರನ್ನು ಪ್ರೊವೈಡ್ ಮಾಡಬೇಕಿರುತ್ತೆ.
ಓಕೆ, ಇಷ್ಟು ಪೋಸ್ಟ್ ಗ್ರ್ಯಾಜುಯೇಷನ್ ಡೀಟೇಲ್ಸ್ ಇದ್ದರೆ ಫಿಲ್ ಮಾಡ್ಬೋದು. ಅದಾದಮೇಲೆ ನಿಮ್ಮ ಕಂಪ್ಯೂಟರ್ ಸರ್ಟಿಫಿಕೇಟ್ ರಿಲೇಟೆಡ್, ನಿಮ್ಮ ಹತ್ರ ಕಂಪ್ಯೂಟರ್ ಸರ್ಟಿಫಿಕೇಟ್ ಇದ್ದರೆ ಎಸ್ ಅಂತ ಕೊಡಿ, ಇಲ್ಲದೆ ಹೋದರೂ ನೀವು ಸ್ಕೂಲು ಮತ್ತು ಕಾಲೇಜ್ನಲ್ಲಿ ಕಂಪ್ಯೂಟರ್ ಕಲ್ತಿದ್ರೆ ಕೂಡ ಎಸ್ ಅಂತ ಕೊಡ್ಬೋದು. ಅವರು ಆಪ್ಷನ್ ಕೊಟ್ಟಿದ್ದಾರೆ. ಬಟ್ ಇಲ್ಲ ಅಂದರೆ ನೋ ಅಂತ ಕೊಟ್ಟರು ತೆಗೆದುಕೊಳ್ಳುತ್ತಾ, ಆದರೆ ಮೇ ಬಿ ಅದು ನೆಸಸರಿ ಇದ್ದರೆ ಗುಡ್ ಅನಿಸುತ್ತೆ. ಸೊ ನೀವು ಎಸ್ ಅಂತ ಕೊಟ್ಟು ಕ್ಲಿಕ್ ಮಾಡಿದರೆ ಓಕೆ, ಇದಾದಮೇಲೆ ಕಂಪ್ಯೂಟರ್ ನಾಲೆಜ್ ಕ್ಲಿಕ್ ಮಾಡ್ತೀರಿ. ನೆಕ್ಸ್ಟು ವರ್ಕ್ ಎಕ್ಸ್ಪೀರಿಯನ್ಸ್ ಫಿಲ್ ಮಾಡ್ತೀರಿ. ಆಮೇಲೆ ನಿಮಗೆ ಲ್ಯಾಂಗ್ವೇಜಸ್, ವೆದರ್ ಎನಿ ಪೊಸಿಷನ್, ನಿಮ್ಮ ಮೇಲೆ ಏನಾದ್ರು ಕೇಸ್ ಇದೆಯೋ ಇಲ್ವೋ ಅಂತ ಇರೋದದು. ಇಲ್ಲ ಅಂತ ಕೊಡಿ, ಇದ್ದರೆ ಕೊಡಿ. ಓಕೆ, ನಿಮಗೆ ಮತ್ತೆ ಯಾವ್ಯಾವ ಲ್ಯಾಂಗ್ವೇಜ್ ಬರುತ್ತಲ್ಲ, ಇಂಗ್ಲೀಷ್, ಹಿಂದಿ ಮತ್ತು ಬೇರೆ ಯಾವುದಾದ್ರೂ ಅದರ್ ಲ್ಯಾಂಗ್ವೇಜ್ ಬರ್ತಿದ್ರೆ ಅದೆಲ್ಲ ನಿಮ್ಮದು ಮೆಸರ್ಮೆಂಟ್, ರೀಡ್, ರೈಟ್, ಸ್ಪೀಕ್ ಇದನ್ನೆಲ್ಲ ಫಿಲ್ ಮಾಡಬೇಕಿರುತ್ತೆ. ಓಕೆ, ವ್ಯಾಲಿಡೇಟ್ ಮಾಡಲಿಕ್ಕೆ ಕೊಟ್ಟರೆ ಡಿಕ್ಲೇರೇಷನ್ ಕೇಳುತ್ತಾ, I agree ಕೊಡಿ. ಈ ಚೆಕ್ ಬಾಕ್ಸ್ನೆಲ್ಲ ಫಿಲ್ ಮಾಡಿ ಒಂದು ಸಲ ಚೆನ್ನಾಗಿ ನೋಡಿ ಏನೇನು ಫಿಲ್ ಮಾಡಿದ್ದೀರಲ್ಲ ಅದನ್ನೆಲ್ಲ. ಅದಾದಮೇಲೆ ಇವನ ಡೀಟೇಲ್ಸ್ ಎಲ್ಲ ಬೇರೆ ಆದಮೇಲೆ ಚೆಕ್ ಬಾಕ್ಸ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾದಮೇಲೆ ಕಂಪ್ಲೀಟ್ ರಿಜಿಸ್ಟ್ರೇಷನ್ ಕೊಟ್ಟಿದ್ದಾರೆ. ಓಕೆ, ಕಂಪ್ಲೀಟ್ ರಿಜಿಸ್ಟ್ರೇಷನ್ ಕೊಡಿ, ಓಕೆ ಅಂತ ಕೊಡಿ. ಒಂದು ಸಲ ಫಿಲ್ ಮಾಡಿದಾದ್ಮೇಲೆ ಮತ್ತೆ ಓಕೆ, ಒಂದು ಸಲ ಚೆಕ್ ಮಾಡ್ಕೊಂಡು ಕೊಡಿ. ಇದಾದಮೇಲೆ ನಿಮ್ಮದು ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡಬೇಕಿರೋದಿದೆ. ಅಲ್ಲಿ ನಿಮ್ಮ ತಂಬ್ ಇಂಪ್ರೆಷನ್ ಫಸ್ಟ್ ಕೇಳಿದ್ದಾರೆ ಅವರು, ಅದನ್ನು ಮುಂಚೆನೇ ಮಾಡಿ ಇಟ್ಕೊಂಡಿರಿ. ಅವ್ರು ಗೈಡ್ಲೈನ್ಸ್ ಕೊಟ್ಟಿದ್ದಾರಲ್ಲ, 20K to 10 KB between, ಅದನ್ನು ಪ್ರಿಪೇರ್ ಮಾಡಿ ಇಟ್ಕೊಂಡಿರಿ. ಅಲ್ಲಿ ಫೈಲ್ನ ಚೂಸ್ ಮಾಡಿ ಅಪ್ಲೋಡ್ ಮಾಡಿ. ನೆಕ್ಸ್ಟ್ ಹ್ಯಾಂಡ್ ರಿಟನ್ ಡಿಕ್ಲರೇಷನ್ ಕೂಡ ಇದೆ ಅಲ್ಲ, ಗೈಡ್ಲೈನ್ಸ್ ಕ್ಲಿಕ್ ಮಾಡಿದರೆ ಅದರಲ್ಲಿ ಅವ್ರು ಸ್ಯಾಂಪಲ್ ಕೊಟ್ಟಿದ್ದಾರೆ, ಅದನ್ನು ಬರೆದು ಫೋಟೋ ತೆಗೆದು ಸೈಜನ್ನು ಕರೆಕ್ಟ್ ಮಾಡಿ ಆಮೇಲೆ ಅಪ್ಲೋಡ್ ಮಾಡಿ. ನೆಕ್ಸ್ಟ್ 10th matriculation marks ಕಾರ್ಡನ್ನು ಅಪ್ಲೋಡ್ ಮಾಡೋದಿದೆ, ಅದನ್ನು ಅಪ್ಲೋಡ್ ಮಾಡಿ.
ಓಕೆ, ಇವನ್ನೆಲ್ಲ ಫಿಲ್ ಮಾಡಿದಾದಮೇಲೆ ಇವೆಲ್ಲ ಕರೆಕ್ಟ್ ಇದೆ ಅಂತ ಚೆಕ್ ಬಾಕ್ಸನ್ನು ಕ್ಲಿಕ್ ಮಾಡಿ. ಅದಾದಮೇಲೆ "Agree to connect DigiLocker" ನಿಮ್ಮ ಹತ್ರ ಇದ್ದರೆ ಓಕೆ. ಈಗ ಆಲ್ರೆಡಿ ನಿಮ್ಮ ಹತ್ರ ಅದು ಕನೆಕ್ಟ್ ಇದೆ ಮೊಬೈಲ್ ನಂಬರ್ಗೆ ಅಂದರೆ ಎಸ್ ಅಂತ ಕೊಡ್ಬೋದು ನೀವು, ಡಿಜಿ ಲಾಕರ್ ಕನೆಕ್ಟ್ ಇದೆ ಅಂದರೆ. ಇಲ್ಲ, ನನಗೆ ಅದ್ರ ಬಗ್ಗೆ ಏನು ಗೊತ್ತಿಲ್ಲ ಅಂದರೆ ನೋ ಅಂತ ಕೊಡಿ. ತಗೊಳುತ್ತದು, ಬಟ್ it ನಡೆಯುತ್ತೆ. ನೆಕ್ಸ್ಟ್ ಸೆಕ್ಯೂರಿಟಿ ಕೋಡ್ ಇದೆಯಲ್ಲ, ಅದನ್ನು ಫಿಲ್ ಮಾಡಿ. ಸೆಕ್ಯೂರಿಟಿ ಕೋಡನ್ನು ಫಿಲ್ ಮಾಡಿದಾದಮೇಲೆ ಸೇವ್ ಆ್ಯಂಡ್ ನೆಕ್ಸ್ಟ್ ಅಂತ ಕೊಡಿ. ಓಕೆ, ಇಷ್ಟಾದಮೇಲೆ ನಿಮ್ಮದು ಕೊನೆಯದಾಗಿ ಪೇಮೆಂಟ್ ಅಷ್ಟೇ ಉಳಿದಿದೆ. ಅದು ಸೆಕ್ಯೂರಿಟಿ ಕೋಡನ್ನು ಫಿಲ್ ಮಾಡ್ತೀರಿ. ಸಬ್ಮಿಟ್ ಕೊಟ್ಟರೆ ಪೇಮೆಂಟಿಂದು ಆಪ್ಷನ್ಸ್ ಕೊಟ್ಟಿದ್ದಾರೆ ಅವರು. ನೀವು credit card, debit card, net banking, QR code ಕೂಡ ಆಪ್ಷನ್ ಇದೆ. ಓಕೆ, ಜನರಲ್ ಕ್ಯಾಟಗರಿ 850 ಆಗುತ್ತೆ ಇದು ಚಾರ್ಜ್. SC, ST ಅವರಿಗೆ ಕಡಿಮೆ ಇದೆ ಇದು. ಓಕೆ, ನೀವು ಅಲ್ಲಿ ಕಾರ್ಡ್ ನಂಬರೆಲ್ಲ ಹಾಕಿ ಡೀಟೇಲ್ಸ್ ತೊಗೊಂಡು ಮಾಡಿ. ಸಿಂಪಲ್ಲಾಗಿ ನೀವು ಅಲ್ಲಿ QR ಕೋಡನ್ನು ಕ್ಲಿಕ್ ಮಾಡಿ, ಅದರಿಂದ ಸ್ಕ್ಯಾನ್ ಮಾಡಿದರೆ ಆಗಿಬಿಡುತ್ತೆ ಪೇಮೆಂಟ್. ಓಕೆ, ನಿಮಗೆ ಇದು ಈ ವಿಡಿಯೋ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ನೀವು ಚಾನಲ್ಗೆ ಫಸ್ಟ್ ಟೈಮ್ ಬಂದಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಸೆಂಟ್ರಲ್ ಗೌರ್ಮೆಂಟ್, ಸ್ಟೇಟ್ ಗೌರ್ಮೆಂಟ್ ಯಾವುದೇ ನೋಟಿಫಿಕೇಷನ್ ಬಂದರೂ ಆ ನೋಟಿಫಿಕೇಷನ್ ರಿಲೇಟೆಡ್ ಇನ್ಫಾರ್ಮೇಷನ್ ಮತ್ತು ಅದು ಅಪ್ಲೈ ಹೇಗೆ ಮಾಡ್ಬೇಕು ಅನ್ನೋದನ್ನು ನಾನು ಡೀಟೇಲಾಗಿ